ನಾನು ಸತೀಶ್ ಅಶೋಕ್ ಪಾಟೀಲ್, ಶಿವಸೇನಾ ಪಕ್ಷದ ಮುಖಂಡ. ಅದರ ಜೊತೆಗೇನೆ ಹಿಂದುತ್ವಕ್ಕಾಗಿ ಸದಾ ಮಿಡಿಯುವ ಜೊತೆಗೇನೆ ನಾನು ಮೂಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಇಲ್ಲಿವರೆಗೆ ಸಾರ್ವಜನಿಕ ರಂಗದಲ್ಲಿ ಕೆಲಸ ಮಾಡುತ್ತಾ ಬಂದಿದ್ದು, ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೆ ಸ್ವಾಗತ ಬಯಸ್ತೀನಿ. ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರಂತ ಶ್ರೀಧರ್ ಪೂಜಾರಿ ಇದ್ದಾರೆ. ಇವತ್ತಿನ ವಿಷಯ ಏನಪ್ಪಾ ಅಂದ್ರ, ಇಡೀ ನನ್ನ ವ್ಯಾಪ್ತಿ ಬರುವುದು ನಗರ ವ್ಯಾಪ್ತಿ ಬಂದಿದ್ರಾಗಿ ಸಹಿತ ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಏನಪ್ಪಾ ಅಂತಂದ್ರ ನೇಹಾ ಅನ್ನುವ ಹತ್ಯೆ ಆಗಿರ್ತಕ್ಕಂಥ ವಿಷಯ ಜೊತೆಗೇನೆ ಮತ್ತು ಹತ್ತು ಹಲವು ನನ್ನ ನಗರದಲ್ಲಿರ್ತಕ್ಕಂಥ ವಿಚಾರಗೊಂಡು ಮೊಟ್ಟ ಮೊದಲಿಗೆ ನೇಹಾ ಅನ್ನುವಂಥ ಒಂದು ಆ ವಿದ್ಯಾರ್ಥಿನಿ ಹತ್ಯೆ ಆಗಿರ್ತಕ್ಕಂಥದ್ದು ಖಡಾಖಂಡಿತವಾಗಿ ನಾನು ಖಂಡಿಸುತ್ತೇನೆ. ಅಮಾನುಷವಾಗಿ ಆಗಿರ್ತಕ್ಕಂಥ ಯಾವುದೇ ಒಂದು ಆ ಕೃತ್ಯವನ್ನು ಎಸಗಿರ್ತಕ್ಕಂಥ ವ್ಯಕ್ತಿ, ಇದು ಬಹುಶಃ ಇಡೀ ರಾಜ್ಯದಲ್ಲಿ ಇದು ಮೊದಲು ಅಂತಲ್ಲ, ಅನಾದಿ ಕಾಲದಿಂದ ಏನಪ್ಪಾ ಅಂತಂದ್ರೆ ಮೊದಲಿನಿಂದ ಬರ್ತಿರ್ತಕ್ಕಂಥ ವಿಷಯಗಳು ಬಹಳ ಅದಾವ. ಆಗಿರ್ತಕ್ಕಂಥ ವಿಷಯಕ್ಕೆ ಗಮನ ಕೊಡಬೇಕು. ಕೇವಲಪ್ಪ ಅಂದ್ರ ಇವತ್ತಿನ ಘನ ಸರ್ಕಾರ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ಅದೇ ರೀತಿನೇ ಹೋಮ್ ಮಿನಿಸ್ಟರ್ ಇಬ್ರು ಒಂದೇನಪ್ಪಾ ಅಂದ್ರೆ ಕೂಡಲೇ ಪ್ರತಿಕ್ರಿಯೆ ಮಾಡಿದ್ದು ಬಹಳ ನನಗ ಅಸಹ್ಯಕರ ಅನ್ಸದ. ಇಮಿಡಿಯೇಟ್ ಏನಪ್ಪಾ ಅಂತಂದ್ರ, ಏ ಇಲ್ಲ ಅದು ವೈಯಕ್ತಿಕ ಅನಬಾರ್ದಾಗಿತ್ತು, ಈ ರೀತಿ ಹೇಳಿಕೆ ಕೊಡಬಾರ್ದು. ಏನಪ್ಪಾ ಅಂತಂದ್ರ ಇದು ವಿಷಯ ಏನಪ್ಪಾ ಅಂತಂದ್ರ ಯಾವುದೇ ವ್ಯಕ್ತಿ ಮಾಡಿರ್ಲಿ ಏನೇ ಇರ್ಲಿ, ಆ ಮಾಡಿರ್ತಕ್ಕಂತ ಒಂದು ಹತ್ಯೆ ಏನದ ಅದಕ್ಕ ಖಂಡಿಸೋದ್ರ ಜೊತೆಗೆ ಕಠಿಣ ಶಿಕ್ಷೆಯಪ್ಪ ಅಂತಂದ್ರ ಕೂಡಲೇ ಏನಪ್ಪಾ ಅಂತಂದ್ರ ಯಾವ ರೀತಿ ಆಂಧ್ರದಲ್ಲಿ ಆಗಿರ್ತಲ್ಲ, ಯಾರು ಏನು ಎಂಕುಚಿತ ನೋಡ್ಲಾರ್ದೆ 4 ಮಂದಿಗಳನ್ನ ಅಲ್ಲಿ ಇರ್ತಕ್ಕಂತ ಜಾತಿ ಭೇದ ಮರೆತು ಎಲ್ಲರನ್ನು ಎನ್ಕೌಂಟರ್ ಮಾಡಿದ್ದು, ಅದು ಮಾದರಿ ಆಗ್ಬೇಕಲ್ಲ. ಕೇವಲ ಇವತ್ತಿನ ದಿವಸ ಅದರಲ್ಲಿ ರಾಜಕಾರಣ ಮಾಡ್ಲಿಕ್ಕ, ಅಂತದ್ರ ಮೇಲೆ ರಾಜಕಾರಣ ಮಾಡ್ಲಿಕ್ಕ ನನ್ನಂತ ಒಂದು ಯುವಕ ಪ್ರಜ್ಞಾವಂತ ನಾ ಬಯಸಂಗಿಲ್ಲ. ಇದು ಯಾರೇ ಆಗಿರ್ಲಿ ಏನೇ ಆಗಿರ್ಲಿ ಕೂಡಲೇ ಏನಪ್ಪಾ ಅಂತಂದ್ರ ಅದು ಕಠಿಣ ಶಿಕ್ಷೆ ಆಗಬೇಕು. ಸರ್ಕಾರ ಮಧ್ಯಸ್ಥಿಕೆ ವಹಿಸದನೆ ಏನಪ್ಪಾ ಅಂತಂದ್ರ ಸುಪ್ರೀಂ ಕೋರ್ಟ್ ಯಾವ್ದ್ಯಾವ್ದಕ್ಕೂ ಒಂದು ಮುಂದ್ ಮಧ್ಯಸ್ಥಿಕೆ ವಹಿಸದ ಇಂಥ ಕೇಸನ್ನ ಮಧ್ಯಸ್ಥಿಕೆ ವಹಿಸಬೇಕು. ಇವತ್ತಿನ ದಿವಸ ಏನಪ್ಪಾ ಅಂದ್ರ ರಾಜ್ಯದಲ್ಲಿ ಏನು ಪ್ರತಿಭಟನೆ ನಡೀತಾ ಇದೆ, ಕೇವಲ ಯಾರೋ ಹೇಳ್ತಿದ್ದಾರೆ ಅವರು ಇವ್ರು ಅಂತೇಳಿ, ಎಲ್ಲಾ ಸಮುದಾಯದವ್ರನ್ನು ಯಾವಾಗ್ಲೂ ಹೇಳ್ತಾರೆ ಮುಸ್ಲಿಂ ಸಮುದಾಯ ಅಂತ ಹೇಳಿ, ಅವರು ಸಹಿತ ಆ ಧಾರವಾಡದಲ್ಲಿ ಅವರು ಪ್ರತಿಭಟನೆ ಮಾಡಿದ್ದಾರೆ. ಯಾವುದೇ ವ್ಯಕ್ತಿ ಇವತ್ತು ಹತ್ಯೆ ಮಾಡಿರ್ತಕ್ಕಂಥ ವಿಷಯ ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಗರದಲ್ಲಿ ಒಂದು ಘಂಟಾಘೋಷವಾಗಿ ನಾನೇ ಸ್ವಯಂ ಸೇವಿತ ಹಿಂದೂ, ನಾನು ಒಂದು ಪ್ರಾಮಾಣಿಕ, ನಾನೇ ಇಂದ್ರ, ನಾನೇ ಚಂದ್ರ, ನಾನೇ ಒಂದು ಪಕ್ಷ ಕಟ್ಟಿನಿ ಅನ್ನುವಂತ ಏನು ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನೀವು ಏನ್ ಭಾಷಣ ಮಾಡ್ತೀರಿ? ನಾವು ಇವತ್ತೇನಪ್ಪಾ ಅಂತಂದ್ರ ದೇಶ ಸಂಕಷ್ಟದಲ್ಲಿದೆ, ಸನಾತನ ಹಿಂದುತ್ವ ಉಳಿಬೇಕು, ಧರ್ಮ ಉಳಿಬೇಕಪ್ಪ ಅಂತಂದ್ರೆ ಮೋದಿಜಿಯವರಿಗೆ ನಾವು ಅವ್ರು ನೋಡಿಕೊಂಡು ನಾವು ಚುನಾವಣೆಯಲ್ಲಿ ಇಳಿಬೇಕಾಗ್ಯದ ಅಂತೇಳಿ ಇಮಿಡಿಯೇಟ್ಲಿ ಪುಣ್ಯಾತ್ಮ ಮೊನ್ನೆ ದಿನ ಒಮ್ಮೆ ಇಳಿದ್ಬಿಟ್ರು. ಕರಿಲಾರ್ದೆ ಬಂದಿರ್ತಕ್ಕಂಥ ನಾಯಕರೇ ತಾವೇ ಕಳೆದ ಒಂದು 10 ಹಲವು ದಿನಗಳ ಹಿಂದೆ, ಅಂದ್ರೆ ಕಳೆದ 5-6 ತಿಂಗಳ ಹಿಂದೆ ಅದೇ ರಮೇಶ್ ಜಿಗಜಿಣಗಿ ಅವರು ಪಾರ್ಟಿ ಆಫೀಸ್ನಲ್ಲಿ ಜಿಲ್ಲಾ ಒಂದು ಸಭೆ ಕರೆದಾಗ ನಿಮ್ಮ ಕಾರ್ಯಕರ್ತರನ್ನ ಕಳಿಸಿಕೊಟ್ಟು, ನಿಮ್ಮ ಕಾರ್ಯಕರ್ತರು ಪಕ್ಷದಲ್ಲ, ನಿಮ್ಮ ಕಾರ್ಯಕರ್ತರನ್ನ ಕೊಟ್ಟು ಇಡೀ ಪಕ್ಷವನ್ನ ಒಡೆದಿದ್ದೀರಿ. ನಾನು ಒಂದು ಭಾರತೀಯ ಜನತಾ ಪಕ್ಷದ ಮೂಲ ಕಾರ್ಯಕರ್ತನಾಗಿದ್ದಾಗ ನೋಡಿದೀನಿ, ಈ ರೀತಿ ವ್ಯವಸ್ಥೆ ಎಲ್ಲಿ ಆಗಿಲ್ಲ. ಮತ್ತೆ ಇನ್ನೊಂದು ತಮ್ಮ ಧೋರಣೆ ಏನ್ ತೋರಿಸ್ತದಪ್ಪ ಅಂತಂದ್ರೆ ದ್ವಂದ್ವ ನೀತಿ, ಯಾವಾಗ್ಲೂ ದ್ವಂದ್ವ ನೀತಿ. ಯಾವಾಗ್ಲೂ ಏನಪ್ಪಾ ಅಂತಂದ್ರೆ ಆರಿಸಿ ಬಂದ್ರ ನಾ ಮಾಡಿ ಅನ್ನೋದು, ಬಿದ್ರಪ್ಪ ಅಂತಂದ್ರೆ ಮತ್ತೊಬ್ರ ಮ್ಯಾಗ ಹಾಕೋದು. ಈ ನಿಮ್ಮ ಧೋರಣೆ ಯಾವಾಗ್ಲೂ ನಡೆದದೆ. ಜೊತೆಗೇನ ಏನಪ್ಪಾ ಅಂತಂದ್ರ ನೀವು ಒಂದು ಯಾವ್ದು ನಿಮ್ಮ ಪುಣ್ಯ ಒಂದು ಗೋಶಾಲೆ ಅಂತೀರಿ, ಆ ಗೋಶಾಲೆಯಲ್ಲಿ ತಮ್ಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಬಂದಿರತಕ್ಕಂತ ಮಾಹಿತಿ ಏನಪ್ಪಾ ಅಂತಂದ್ರ ರಾಜು ಅಲಗೂರ್ ಅವ್ರು ನಮಗೆ ಹೆಲ್ಪ್ ಮಾಡ್ಬೇಕಂತೇಳಿ ತಾವು ಅವ್ರು ಕೂಡ ಒಪ್ಪಂದ ಮಾಡ್ಕೊಂಡಿದ್ದು, ಅವ್ರು ಮಾತು ಕೊಟ್ಟಿದ್ದೀರಿ. ಅದರ ಪ್ರಯುಕ್ತವಾಗಿ ನೀವು ಅದ್ರ ಮಾತು ತೀರಿಸ್ಲಿಕ್ಕ ಒಂದು ಒಳ್ಳೆ ಒಂದು ಸಂದರ್ಭ ಕಾಯ್ಕೊಂಡು ಇವತ್ತಿನ ದಿವಸ ರಮೇಶ್ ಜಿಗಜಿಣಗಿ ಅವರಿಗೆ ಏನಾದ್ರು ಯಾವ್ದು ರೀತಿ ಒಳಗೆ ನಾವು ಹಿನ್ನಡೆ ಮಾಡ್ಬೇಕು ಅನ್ನಂತೆ ಒಳಸಂಚು ಹಾಕಿರ್ತಕ್ಕಂತ ಭಾರಿ ಷಡ್ಯಂತ್ರ ನಡೆದದ. ಇವತ್ತಿನ ದಿವಸ ನೀವು ಬಹಳ ಬಹಳ ಬಹಿರಂಗವಾಗಿ ನೀವು ಭಾಷಣ ಮಾಡುವ ಮುಖಾಂತರ ನಾ ಬಿಜೆಪಿ ಒಂದು ಸ್ಟಾರ್ ಪ್ರಚಾರಕ ಅಂತ ಹೇಳಿ ಅನ್ಕೋತೀರಿ. ಏನ್ ಸ್ಟಾರ್ ಪ್ರಚಾರಕರಿ? ಸ್ಟಾರ್ ಪ್ರಚಾರಕರ ಗುಣಲಕ್ಷಣಗಳು ಏನದಾವ ನಿಮ್ಮ ಹತ್ರ? ದಿನ ಬೆಳಗಾದ್ರ ಯಾವ್ದಾದ್ರು ನಿಮ್ಮ ಭಾಷಣ ನೋಡಿದ್ರೆ ಏನ್ ಅನಿಸ್ತದಪ್ಪ ಅಂದ್ರ ಮೊಟ್ಟ ಮೊದಲಿಗೆ ಬರ್ತಕ್ಕಂತ ನಿಮ್ ಬಾಯಿಯಲ್ಲಿ ಮುಸ್ಲಿಂ, ಪಾಕಿಸ್ತಾನ್, ಯಡಿಯೂರಪ್ಪ, ವಿಜಯೇಂದ್ರ ಬಿಟ್ರೆ ಮತ್ತೇನ್ ಬರ್ತದ? DK Shivakumar. ಇಂಥ ಒಂದು ವ್ಯಕ್ತಿಗಳ ಮೇಲೆ ಕೇವಲ ಆರೋಪ ಮಾಡೋದ್ರ ಜೊತೆಗೇನೆ ಏನಪ್ಪಾ ಅಂತಂದ್ರೆ ಯಾವ ಒಂದು ಭಾರತೀಯ ಜನತಾ ಪಕ್ಷ ಹಿಂದುತ್ವದ ಮೇಲಿದೆ ಅದಕ್ಕೆ ಕಳಂಕ ತರುವ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ದೂರ ಆಗಬೇಕು, ಕಾರ್ಯಕರ್ತರು ದೂರ ಆಗಬೇಕು ಅನ್ನೋ ನಡೆ ನಿಮ್ದು ಇಡೀ ಒಂದು ಪ್ರತಿಯೊಂದು ಭಾಷಣದಲ್ಲಿ ಎದ್ದು ಕಾಣ್ತಾ ಇದೆ. ಮೊಟ್ಟೆ ಮಾನ್ಯಗಳು ನಿಂತಿದ್ದು ಭಾರತೀಯ ಜನತಾ ಪಕ್ಷ ಅವಕರ ಒಂದು ನೆಲೆ ಮ್ಯಾಗ ನಿಂತದ. ಇಡೀ ಮಠಾಧೀಶರೊಳಗೆ ಡಿವೈಡ್ ಮಾಡ್ತೀರಿ, ಮಠ ಸ್ವಾಮಿಗಳಿಗೆ ಬೈತೀರಿ, ಹಿಂದುತ್ವದ ಬಗ್ಗೆ ಮಾತಾಡೋರು ನೀವು ಸ್ವಾಮೀಜಿಗಳಿಗೆ ಒಂದು ಬೈಯುವ ಮುಖಾಂತರ ಏನ್ ತೋರಿಸ್ಕೊಡ್ತೀರಿ ಭಾರತೀಯ ಜನತಾ ಪಕ್ಷಕ್ಕೆ? ಮತ್ತು ಅವರು ವಿಜೇಂದ್ರ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಅದಾರೋ ಇಲ್ಲೋ ನಿಮಗೆ ಅದ್ರ ಮೇಲೆ ಸಂಶಯ ಅದನು? ಮತ್ತು ಒಂದ್ ಕಡೆ ಏನ್ ಮಾಡ್ತೀರಿ, ಒಗ್ಗಟ್ಟಿನ ಜಪ ಮಂತ್ರ ಮಾಡ್ತೀರಿ. ಎಲ್ಲಿ ಅದು ಒಗ್ಗಟ್ಟು ನಿಮ್ದು? ಈ ಮೂಲಕ ಏನಪ್ಪಾ ಅಂತಂದ್ರ ನೀವು ಕಳೆದ ಒಂದು MP election ಚುನಾವಣೆಯಲ್ಲಿ ಒಂದು ಲಮಾಣಿ ತಾಂಡಾದಲ್ಲಿ ಏನ್ ಘೋಷಣೆ ಮಾಡ್ತೀರಿ, ಊರಿಗೆ ಬಂದವ್ರು ನೀರಿಗೆ ಬರ್ಬೇಕಂತೇಳಿ ಕಳೆದ ಚುನಾವಣೆ ನೀವೇ ಕಂಕಣಬದ್ಧರಾಗಿ ಒಂದು MP election ನಲ್ಲಿ ಒಂದು ರಮೇಶ್ ಜಿಗಜಿಣಗಿ ಹಿನ್ನಡೆ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ರಿ.
ಅದ್ರ ಜೊತೆಗೇನ ಏನಪ್ಪಾ ಅಂತಂದ್ರ, ನೀವು ಯಾವಾಗ್ಲೂ ಏನ್ ಹೇಳ್ಕೊತ ಬರ್ತೀರಪ್ಪ ಅಂದ್ರ, ಏ ಇಲ್ಲ ನಾವು ಎಲ್ಲಾರು ಒಗ್ಗಟ್ಟದೀವಿ ಅಂತ ಹೇಳ್ತೀರಿ. ಆದ್ರೆ ಎಲ್ಲಿ ಒಗ್ಗಟ್ಟದ? ಇಡೀ ನಗರದಲ್ಲಿ ನೀವು ಬಂದ ತಕ್ಷಣ ಏನಪ್ಪಾ ಅಂತಂದ್ರ ಎಲ್ಲಾ ತಮಗೆ ಜಿಗಜಿಣಗಿ ಅವ್ರು ಏನಪ್ಪಾ ಜಾತ್ಯತೀತ ನಾಯಕ ಅಂತ ಹೇಳಿ ಘೋಷಣೆ ಅದ. ಅವ್ರು ಯಾರಿಗೂ ಕಾಕಾ ಬಾಬಾ ಅನ್ಲಾರ್ದೆ ಮಾತಾಡಂಗಿಲ್ಲ, ಎಲ್ಲಾ ಸಮುದಾಯವನ್ನು ಕೊಂಡೊಯ್ತಾರೆ. ನೀವು ಬಂದ ತಕ್ಷಣ ವೇದಿಕೆ ಮೇಲೆ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತೀರಿ. ಯಾಕೆ ಜಿಗಜಿಣಗಿ ಅವ್ರಿಗೆ ಅಲ್ಪಸಂಖ್ಯಾತರ ಓಟೆ ಬರಂಗಿಲ್ಲ? ನಿಮ್ದು ಏನ್ ತಾತ್ಪರ್ಯ ಅದ? ಬಿಜೆಪಿ ಪಕ್ಷದೊಳಗೆ ಇದ್ಕೊಂಡು ಬಿಜೆಪಿಯನ್ನ ಸೋಲಿಸುವ ಹುನ್ನಾರ ಅದ ನಿಮಗೆ. ಕೇವಲ ಏನಪ್ಪಾ ಅಂತಂದ್ರೆ ನೀವು ಯಾವ ರೀತಿ ಧೋರಣೆ ಅಂತಂದ್ರೆ ಸ್ವಾರ್ಥ ರಾಜಕಾರಣಿ ಇದೀರಿ, ಮತ್ತೊಮ್ಮೆ ಬಿಂಬಿಸ್ಲಿಕತ್ತೀರಿ. ಕೇವಲ ನಾಟಕೀಯವಾಗಿ ಏನಪ್ಪಾ ಅಂತಂದ್ರೆ ನಿಮ್ಮ ಹೊಂದಾಣಿಕೆಗಳನ್ನ ಮರಿಮಾಚಲಿಕ್ಕ ಇವತ್ತ ಸ್ಟಾರ್ ಪ್ರಚಾರಕನಾಗಿ ಕೇವಲ ಏನಪ್ಪಾ ಕೊನೆ 2 ದಿನಗಳಲ್ಲಿ ಬರ್ತೀನಿ ಅಂತ ಹೇಳ್ತೀರಿ. ಕೊನೆ 2 ದಿನಪ್ಪ ಅಂತಂದ್ರೆ ಏನಿದ್ರ ಉದ್ದೇಶ? ಮನೆಗೆ ಎದ್ದು ಮಾರ್ಗೆಲ್ಲ ಅಂದಾರೆ. ಅಂದ್ರೆ ವಿಜಯಪುರ ನಗರದಲ್ಲಿ ನೀವು ಏನ್ ತೋರಿಸ್ಲಿಕ್ಕೆ ಹೊಂಟಿರಿ? ಗೆದ್ರಪ್ಪ ಅಂತಂದ್ರೆ ಏನಂತಾರಲ್ಲ, ಗಟ್ಟಿ ಆದ್ರೆ ಪಲ್ಯ ಮಾಡೋದು, ಅಳಸಾದ್ರೆ ಸಾಂಬಾರ್ ಮಾಡಿ ಕುಡಿಯುದು. ಅದಕ್ಕೆ ರಾಜ್ಯದಲ್ಲಿ ಏನಪ್ಪಾ ಅಂತಂದ್ರೆ ನೀವು ಸ್ಟಾರ್ ಪ್ರಚಾರಕರಾಗಿ ಎಲ್ಲೆಲ್ಲಿ ಪ್ರಚಾರ ಮಾಡಿರ್ಲ ಅಲ್ಲಿ ಎಲ್ಲಿ ಬರ್ಲಾರ್ದಂಗ ಏನೇನ್ ವಾತಾವರಣ ಮಾಡ್ಬೇಕು. ಮೊನ್ನೆ ದಿನನೇ ಬಾಗಲಕೋಟ್ನಲ್ಲಿ ಏನ್ ಮಾತಾಡಿದ್ರಿ? ಸೂಕ್ಷ್ಮವಾಗಿ ಗಮನಿಸಿದ್ರ ಮಾಜಿ ಈಗ ಪ್ರೆಸೆಂಟ್ ಸಚಿವರಿದ್ದಂತ ಶಿವಾನಂದ ಪಾಟೀಲ್ ಸಾಹೇಬರು ಬಾಗಲಕೋಟದಲ್ಲಿ ಕಾಂಗ್ರೆಸ್ ಮಾಡ್ತಾರ, ವಿಜಯಪುರದಲ್ಲಿ ಬಿಜೆಪಿ ಮಾಡ್ತಾರ ಅನ್ನುವಂತ ಮಾತಿನ ಧೋರಣೆ ಹೇಳಿದ್ರಿ. ಏನಾದ್ರ ಅರ್ಥ? ಜಿಗಜಿಣಗಿ ಅವ್ರು ಸೋಲ್ಬೇಕಾ ಏನ್ ಆರಿಸಿ ಬರ್ಬೇಕಾ ಆ ಮಾತಿನ ಮ್ಯಾಗ? ಅಂದ್ರ ಕಾಂಗ್ರೆಸ್ ದವರು ಇಲ್ಲೇನಪ್ಪ ಬಿಜೆಪಿ ಮಾಡ್ಲಿಕ್ಕತ್ತಾರ ಅಂತೇಳಿ ದ್ವಂದ್ವ ನೀತಿ ತೋರಿಸ್ಕೊಟ್ರಿ. ಅಂದ್ರೆ ಏನಿದು ಕಾಂಗ್ರೆಸ್ ಒಳಗಾದ ರೀತಿ ಹುಟ್ಟಿಸುವುದರಿಂದ ಇಲ್ಲಿ ವಿಜಯಪುರ ನಗರದಲ್ಲಿ ಏನ್ ತೋರ್ಸ್ಲಿಕ್ಕೆ ಹೊಂಟ್ರಿ? ಇದನ್ನ ಈ ಮಾತಿನಿಂದ ರಮೇಶ್ ಜಿಗಜಿಣಗಿ ಅವರಿಗೆ ಸೋಲಾಗ್ಬೇಕಾ ಗೆಲುವು ಆಗ್ಬೇಕಾ? ಮತ್ತ ಕಳೆದ ಇಡೀ ಇಷ್ಟು ವರ್ಷದೊಳಗನು ಯಾವಾಗ ಯಾವಾಗ ನೀವು ಬಿಜೆಪಿ ಪ್ರಚಾರಕ್ಕೆ ಬಂದಿರಿ, MP election ನಲ್ಲಿ 50,000 ಒಳಗಡೆನೆ ಅಂತರದಿಂದ ಬಿಜೆಪಿ ಗೆಲುವಾಗ್ಯದ. ಯಾವಾಗ ನೀವು ಬಿಜೆಪಿಯಿಂದ ದೂರ ಇದ್ರಿ? ಕಳೆದ ಸಾರಿ ರಮೇಶ್ ಜಿಗಜಿಣಗಿ ಅವರು, ಗೋವಿಂದ ಕಾರಜೋಳ ಅವರು ನಿಮಗ್ ಕರ್ಬೇಕಾದ್ರೆ ಪಕ್ಷದ ಪ್ರಚಾರ ಕರ್ಬೇಕಾದ್ರೆ ಹರಸಾಹಸ ಪಟ್ರು. ಪ್ರತಿಯೊಂದ್ ಸಾರಿ ಬಂದಾಗ ನಿಮ್ದು ಏನ್ ಇರ್ತದಪ್ಪ ಅಂತಂದ್ರ ಮುನಿಸ್ಕೊಂಡು ಬಹಳ ಹೋಗ್ತಿರ್ತೀರಿ ದೂರ ದೂರ. ಆದಾಗ್ಯೂ ಸಹಿತ ಕಳೆದ ಬಾರಿ ನೀವು ದೂರ ಇದ್ದಾಗ 2.5 ಲಕ್ಷ ಲೀಡದಿಂದ ರಮೇಶ್ ಜಿಗಜಿಣಗಿ ಅವರು ಆರಿಸಿ ಬಂದಿದ್ರು. ಮಾನವೀಯತೆ ದೃಷ್ಟಿ ಇಟ್ಕೊಂಡು ಎಲ್ಲಾನು ಹತ್ಯೆ ಹತ್ಯೆನೆ. ಹತ್ಯೆ ಮಾಡಿರ್ತಕ್ಕಂಥದ್ದು ಯಾವುದೇ ವ್ಯಕ್ತಿ ಆದರೂ ಆ ಮನಸ್ಥಿತಿಗೆ ಆ ಒಂದು ವ್ಯಕ್ತಿಗೆ ಏನಪ್ಪಾ ಅಂತಂದ್ರ ಕಟ್ಟುನಿಟ್ಟಿನ ಶಿಕ್ಷೆ ಆಗಬೇಕು. ಮತ್ತ ಏನಪ್ಪಾ ಅಂದ್ರ ಮಾದರಿ ಇರ್ತಕ್ಕಂಥ ತೆಲಂಗಾಣದಲ್ಲಿ ಇರ್ತಕ್ಕಂಥ ಸ್ಥಿತಿ ಆ ಏನು ವಿಶ್ವನಾಥ್ ಸಜ್ಜನ್ ಅವ್ರು ಏನ್ ತಗೊಂಡಿದ್ರಲ್ಲ ಆ ನಿರ್ಧಾರ ತಗೊಳ್ಳಿಕ್ಕೆ ಏನಪ್ಪಾ ಅಂತಂದ್ರ ಆ ತಾಕತ್ತು ಬೇಕು, ಮಾದರಿ ಅದ ತಗೋಬೇಕಾಗಿತ್ತು. ಮತ್ತ ಕೆಲವೊಂದು ಇಶ್ಯೂಗಳು ಹೇಳಂಗಿಲ್ಲ, ಕೆಲವೊಂದು ಇಶ್ಯೂಗಳು ಏರ್ತಾವಪ್ಪ ಅಂದ್ರ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳು, ಜನರಲ್ಲಿ ಕೆದರಿಸ್ತಕ್ಕಂಥ ಭಾವನೆಗಳು, ಸಮಯ ಸಂದರ್ಭಕ್ಕನುಸಾರವಾಗಿ ಕೆಲವೊಂದು ಏನಪ್ಪಾ ಅಂದ್ರೆ ರಾಜಕೀಯ ಕುತಂತ್ರದಿಂದಾಗಿನೋ ಸಂಘಟನೆಗಳ ಕುತಂತ್ರದಿಂದ ಈ ರೀತಿ ಆಗ್ತದೆ. ಬಹುಶಃ ನಾನು ಮಾನವೀಯತೆ ಹಿತದೃಷ್ಟಿಯಿಂದ ಏನ್ ಹೇಳ್ತೀನಪ್ಪ ಅಂದ್ರೆ ಇದು ಆಗ್ಬಾರ್ದು, ಭೇದ ಭಾವ ಆಗ್ಬಾರ್ದು. ಹತ್ಯೆ ಹತ್ಯೆನೆ, ಯಾವುದೇ ಒಂದು ನುಕ್ಸಾನ್ ಆಗಿರ್ಲಿ, ನೇಹಾ ಆಗಿರ್ಲಿ, ಇನ್ನು ಮತ್ತಾರು ಆಗಿರ್ಲಿ, ಯಾವುದೇ ಹತ್ಯೆ ಹತ್ಯೆನೆ ಎಲ್ಲವನ್ನು ಇವತ್ತೇನಪ್ಪಾ ಅಂತಂದ್ರೆ ಮಾನ್ಯ ಕೋರ್ಟ್ ಏನದ ಸುಪ್ರೀಂ ಕೋರ್ಟ್, ಇವು ಸರ್ಕಾರಗಳು ಬರ್ತಾವ ಹೋಗ್ತಾವ. ಮುಂದೇನಪ್ಪಾ ಅಂತಂದ್ರೆ ಎಲ್ಲ ಒಂದು ರಾಜಕಾರಣಿಗಳು ಏನಪ್ಪಾ ಅಂತಂದ್ರೆ ಪಕ್ಷಾತೀತವಾಗಿ ಈ ಒಂದು ಇದ್ರೊಳಗೆ ರಾಜಕೀಯ ಬೆಳೆ ಬೇಯಿಸ್ತೇನೆ ಎಲ್ಲಕ್ಕೂ ಒಂದೇ ನಿರ್ಧಾರ ಏನಪ್ಪಾ ಅಂತಂದ್ರೆ ಇದಕ್ಕೊಂದು ಕಠಿಣ ಕಾನೂನನ್ನು ತರಬೇಕಂತೇಳಿ ನನ್ನ ವಿಚಾರವನ್ನು ಮಂಡಿಸ್ತೀನಿ. ಕರ್ನಾಟಕ ವಿಧಾನಸಭೆ ನಮ್ಮ ಕಡೆಯಿಂದ ಇಲ್ಲಿ ಬರೀ ಅಲಯನ್ಸ್ ಅಷ್ಟೇ ಅಂತ ಐತಿ, ಮತ್ತೆ ಯಾವ ಕ್ಯಾಂಡಿಡೇಟ್ ಅಂತೇನು ಘೋಷಣೆ ಆಗಿಲ್ಲ.